ಕಾರ್ಯಕರ್ತರಿಗೆ ಮತದಾರರಿಗೆ ರಾಜ್ಯದ ಮತದಾರ ಹೇಳ್ತೀನಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದಲ್ಲಿ ಸಾಕು ಮಾಡುತ್ತೆ ನಾವು ಮಾತೇವೆ ಆ ವಿಶ್ವಾಸ ಇರಲಿ ಆ ದೃಷ್ಟಿಯಿಂದ ಇಷ್ಟು ಜನ ಇವತ್ತು ಎಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದ ಈಗ ಅವ್ರು ಯಾರು ಮಾತಾಡಿದ್ರು ದೇವರಾಜಂತ ವೀರಯ್ಯ ಅಪ್ಪ ಅಮ್ಮ ಅವರ ಮಂತ್ರಿ ಮ ಎಮ್ ಎಸ್ ಸೀತಾ ನಲವತ್ತೇಳು ಕೋಟಿ ಹಂಗೆ ನುಂಗ್ಬಿಟ್ಟು ಜೇಲಿದ್ದಾರೆ ಯಾಕೆ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ತನಿಖೆ ಯಾಕೆ ನಡೆಸಲಿಲ್ಲ ನಾವು ತನಿಖೆ ನಡೆಸಬೇಕಾಗಿತ್ತು ಹಂಗೆ ದೊಡ್ಡ ಇದೆ ಕೃಷಿ ಮಾರುಕಟ್ಟೆ ಮಂಡಳಿ ಯಡಿಯೂರಪ್ಪನೂರು ಮುಖ್ಯಮಂತ್ರಿಗಳು ಆ ಸಿಂಡಿಕೇಟ್ ಬ್ಯಾಂಕಿಂದ ಒಂಟು ಇತ್ತು ಅಕ್ರಮವಾಗಿ ಎಂಬತ್ತೇಳು ಕೋಟಿಂಗ್ ನಿಗಮ ಎಸ್ ಬ್ಯಾಂಕ್ ಒಂಟು ಇತ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳು ಇದನ್ನು ಹೇಳಿ ಕರ್ನಾಟಕ ಕಶಕುಲ ಕರಕುಶಲ ಅಭಿವೃದ್ಧಿ ನಿಗಮ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ ಬಿ ಐ ಬ್ಯಾಂಕ್ ಹಂಗೆ ಫಿಕ್ಸೆಡ್ ಡಿಪಾಸಿಟು ಬೇರೆ ಕಡೆ ಒಟ್ಟು ಇದು ಇದಕ್ಕೆ ಉತ್ರೆ ಹೇಳಿ ಆಮೇಲೆ ಬಿಡಿ ಮೈಸೂರದು ಬಿಡಿ ಎಲ್ಲಿ ಬೇಕಾದ್ರು ನಾನು ಮಾತಾಡ್ತೀನಿ ಮಾತಾಡಿದ್ರು ಏನು ಚಿಂತೆ ಇಲ್ಲ ಎಷ್ಟಕ್ಕೆ ನನ್ನ ಕುಮಾರಣ್ಣ ನಿನ್ನ ಕುಮಾರಣ್ಣ ನಾನು ಅಣ್ಣ ಅಂತ ನಿನ್ನನ್ನು ಒಪ್ಪಿಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ನಾನು ಪರಮೇಶ್ವರ್ ಅವರು ಮಾಡಿದ್ದೇವೆ ಇದೇ ಸಿದ್ದರಾಮಯ್ಯನವ್ರು ಬಂದು ನಿನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನಲ್ವತ್ತು ಮೂವತ್ತೆಂಟು ಜನ ಇದ್ದವರು ಎಂಬತ್ತು ಜನ ನಾವು ಹೊರಪಟ್ಟಿದ್ದೇವೆ ಉಪಕಾರ ಸ್ಮರಣೆ ಇಟ್ಕೊಳ್ಬೇಕು ಇದನ್ನು ಗಮ್ದರ್ ಇಟ್ಕೊಳ್ಬೇಕು ಅಂತ ಹೇಳಿ ನಿನ್ನ ಎಲ್ಲ ಆಸ್ತಿಗಳು ಹೆಂಗ್ ಬತ್ತು ಏನಾಯಿತು ಮೂಲ ಏನಾಯಿತು ಯಾರ್ದು ಜಮೀನು ಗ್ರಾಂಟ್ ಇದ್ಯಾ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಹೆಂಗಾಯ್ತು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್ ಜಮೀನು ಎಷ್ಟು ನುಂಗಿದ್ದಾರೆ ಎಲ್ಲ ಕೂಡ ತಾನು ನೀನೆ ಇಚ್ಚಿ ಮಾತಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ಈ ಹೋರಾಟಕ್ಕೆ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾಳೆ ಕೂಡ ಕಾರ್ಯಕ್ರಮ ನಡೀತದೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮುಖಂಡರಿಗೆ ನಾನು ಹೇಳ್ತೀನಿ ನಮ್ಮ ಪದಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಇದು ಒಂದಿನ ಅಲ್ಲ ಏಳು ದಿನದ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಕೂಡ ತಾವು ಹೆಜ್ಜೆ ಆಗಬೇಕು ಬರಬೇಕು ನಾವು ಪಾದಯಾತ್ರೆ ಮಾಡೋದಿಲ್ಲ ಈ ರೀತಿ ಸಭೆ ಮಾಡಿ ಪ್ರಶ್ನೆಗಳನ್ನು ಹೇಳ್ತೇವೆ ಆ ಕಾರ್ಯಕ್ರಮ ಬಂದು ಯಶಸ್ವಿಯನ್ನು ಮಾಡಬೇಕು ಈ ಭ್ರಷ್ಟ ಬಿ ಜೆ ಪಿ ವಿರುದ್ಧ ಹೋರಾಟವನ್ನು ಮಾಡಬೇಕು ಆ ಬರೀ ಗದ್ದಲ ಬರೀ ಹಿಟ್ ಅಂಡ್ ರನ್ನು ಡಿ ವಿಜಿ ಒಂದು ಕಡೆ ಹೇಳ್ತಾರೆ ನಾನು ಕುಮಾರಸ್ವಾಮಿಗೆ ಅಸೆಂಬ್ಲಿಯಲ್ಲಿ ಹೇಳಿದ್ದೆ ಏನು ಹೇಳಿದ್ದೆ ಗೊತ್ತಾ ಎದ್ದೆದ್ದು ಬೀಳುತ್ತಿಹೇ ಗುದ್ದಾಡಿ ಸೋಲುತ್ತಿಹೇ ಗದ್ದಲ ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತೀಯೇ ಜಗ ಬೆಂದು ಉದ್ದರಿಸಿಯೇ ಸಕ್ಕನೆ ನಿನ್ನ ಉದ್ದಾರ ಎಷ್ಟಾಯ್ತ ಮಂಕುತಿಮ್ಮ ನಿನ್ನ ಉದ್ದಾರ ಎಷ್ಟಾಯ್ತಮ್ಮ ಮಂಕುತಿಮ್ಮ ಹಂಗೆ ಅಶೋಕಣ್ಣ ನೀನು ವಿಜೇಂದ್ರ ನೀನು ಕುಮಾರಣ್ಣ ನೀನು ಅಶೋಕಣ್ಣ ನೀನು ಇದಕ್ಕೆ ಸೀಟಿರೇವೆ ನೀನು ಇದಕ್ಕೆ ನಿನ್ನ ಪಾದಯಾತ್ರೆಯಲ್ಲಿ ಉತ್ತರ ಹೇಳಬೇಕು ಅಂತ ಹೇಳಿ ಒತ್ತಾಯಿಸಿ ನನ್ನ ಮಾತ್ಮಗೆ ಸರಿಯನ್ನು ನಮಸ್ಕಾರ